ಹಲೋ, ನಮಸ್ಕಾರ ಎಲ್ಲರಿಗೂ. ಪ್ಯಾನ್ ಕಾರ್ಡ್ ಇದ್ದಂಥವ್ರು ತಪ್ಪದೇ ಒಂದು ವಿಡಿಯೋನ ನೋಡಿ. ಪ್ಯಾನ್ ಕಾರ್ಡ್ ಇಲ್ಲ ಅಂತಂದರೆ ಎಲ್ಲದಕ್ಕೂ ಕೂಡ ಅದು ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು, ಈಗಿನ ವ್ಯವಹಾರಗಳಲ್ಲಿ ಬೇಕಾಗಿರುವಂಥದ್ದು ಪ್ಯಾನ್ ಕಾರ್ಡ್ ಅಂತಲೇ ಹೇಳ್ಬೋದು. ಸೊ ಪ್ಯಾನ್ ಕಾರ್ಡ್ ಇದ್ದಂಥವರೆಲ್ಲರೂ ಕೂಡ ಈ ಒಂದು ವಿಡಿಯೋನ ಮರಿದೇ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಬೇಕು. ಇದು ತುಂಬ ಅಂದರೆ ತುಂಬಾ ಬಿಗ್ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಪ್ಯಾನ್ ಕಾರ್ಡ್ನ ಇದರಲ್ಲಿ ಒಂದು ಅಪ್ಡೇಟ್ನ ಮಾಡಿಸ್ಬೇಕು ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಆ ಒಂದು ಅಪ್ಡೇಟ್ನ ನೀವೇನಾದರೂ ಮಾಡಿಸಿಲ್ಲ ಅಂತಂದರೆ ನಿಮ್ಮ ಒಂದು ಏನು ಪ್ಯಾನ್ ಕಾರ್ಡ್ ರದ್ದು ಮಾಡ್ತೀವಿ ಈ ಡೇಟ್ ಒಳಗಡೆ ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಸೊ ವಿಡಿಯೋ ನೋಡೋಂಥವ್ರಿಗೆ ಪ್ರತಿ ಸರಿ ಹೇಳೋ ಹಾಗೆ ರಿಕ್ವೆಸ್ಟ್ ಏನಂತಂದರೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ, ಹಾಗೆ ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ನಿಮ್ಮ ಹತ್ರ ಏನಾದರೂ ಪ್ಯಾನ್ ಕಾರ್ಡ್ ಇತ್ತು ಅಂದರೆ ಅದಕ್ಕೆ ನೀವು ಈ ಒಂದು ಅಪ್ಡೇಟ್ನ ಮಾಡಿಸ್ಬೇಕು. ಇಲ್ಲ ಅಂತಂದರೆ ನಿಮ್ಗೆ ಯಾವುದೇ ರೀತಿಯ ಒಂದು ಹಣವಾಗಲಿ ಅಥವಾ ಬೇರೆ ಯಾವುದೇ ರೀತಿಯ ವ್ಯವಹಾರಗಳನ್ನಾಗಲಿ ಮಾಡೋದಕ್ಕಾಗಲ್ಲ. ನೀವೇನಾದರೂ ಮಾಡಿಸ್ಲಿಲ್ಲ ಅಂದರೆ ಈ ಒಂದು ಡೇಟ್ ಒಳಗಡೆ ನೀವೇನಾದರೂ ಈ ಒಂದು ಅಪ್ಡೇಟ್ನ ಮಾಡಿಸಿಲ್ಲ ಅಂತಂದರೆ ನಿಮ್ಮ ಒಂದು ಪ್ಯಾನ್ ಕಾರ್ಡನ್ನ ನಾವು ರದ್ದು ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಪ್ಯಾನ್ ಕಾರ್ಡ್ ಪ್ಯಾನ್ ಕಾರ್ಡ್ ಇರುವಂಥವ್ರೆಲ್ಲರೂ ಕೂಡ ತಪ್ಪದೇ ಈ ಒಂದು ವಿಡಿಯೋನ ನೋಡಬೇಕಾಗತ್ತೆ. ಇದರಲ್ಲಿ ತುಂಬ ಅಂದರೆ ತುಂಬಾ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಸೊ ಈಗ ಪ್ಯಾನ್ ಕಾರ್ಡನ್ನು ಮೊದಲನೇದಾಗಿ ಯಾವ ಥರ ಅಂದರೆ ನಿಮ್ಮ ಯಾರಾದರೂ ಪ್ಯಾನ್ ಕಾರ್ಡ್ ಮಾಡಿಸ್ಬೇಕು ಅಂತಂದರೆ ಎಲ್ಲಿ ಹೋಗಿ ಅರ್ಜಿ ಹಾಕಬೇಕು ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ತಿಳಿಸ್ಕೊಟ್ಬಿಡ್ತೀನಿ. ನೀವು ಯಾರಾದರೂ ಪ್ಯಾನ್ ಕಾರ್ಡ್ನ ಅರ್ಜಿಯನ್ನು ಅಂದರೆ ಪ್ಯಾನ್ ಕಾರ್ಡ್ನ ಪಡ್ಕೋಬೇಕು ಅಂತಂದರೆ ಈ ಒಂದು ಪ್ಯಾನ್ ಕಾರ್ಡ್ನ ನೀವು ಬೇರೆ ಎಲ್ಲೂ ಹೋಗ್ಬಿಟ್ಟು ಅಪ್ಲಿಕೇಶನ್ ಹಾಕೋದಲ್ಲ, ನಿಮ್ಮ ಹತ್ತಿರದಲ್ಲಿರುವಂಥ ಸೈಬರ್ ಸೆಂಟರ್ಗಳಿಗೆಲ್ಲ ಹೋಗ್ಬಿಟ್ಟು ನೀವೊಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅದು ಕೂಡ ನಿಮಗೆ ಟೆನ್ ಟು ಟ್ವೆಂಟಿ ಡೇಸ್ ಒಳಗಡೆ ನಿಮಗೆ ಪ್ಯಾನ್ ಕಾರ್ಡ್ ಬಂದು ನಿಮ್ಮ ಕೈಗೆ ಸೇರುತ್ತೆ ಪೋಸ್ಟ್ ಮುಖಾಂತರ. ಆ್ಯಂಡ್ ಈ ಒಂದು ಪ್ಯಾನ್ ಕಾರ್ಡ್ ಬಂದ್ಬಿಟ್ಟು ಇನ್ಕಮ್ ಟ್ಯಾಕ್ಸ್ ಡಿಪಾ ಡಿಪಾರ್ಟ್ಮೆಂಟಿಂದ ನಿಮಗೆ ಈ ಒಂದು ಇನ್ಕಮ್ ಸಾರಿ ಪ್ಯಾನ್ ಕಾರ್ಡ್ ಸಿಗುವಂಥದ್ದು. ಸೊ ಇದರಲ್ಲಿ ಏನಕ್ಕಪ್ಪ ಉಪಯೋಗ ಆಗುತ್ತೆ ಅಂದರೆ, ನಿಮಗೆ ಪಾವತಿದಾರರಾಗಿದ್ದರೆ ಅಥವಾ ಟ್ಯಾಕ್ಸ್ ಟ್ಯಾಕ್ಸ್ ಪೇಯರ್ ಇರ್ತಲ್ಲ, ಸೊ ಅಂಥವ್ರಿಗೆಲ್ಲ ಉಪಯೋಗ ಆಗುತ್ತೆ. ಅದ್ರ ಜೊತೆಗೆ ನಿಮಗೆ ಐವತ್ತು ಸಾವಿರದ ಮೇಲ್ಗಡೆ ನೀವೇನಾದರೂ ವ್ಯವಹಾರವನ್ನು ಮಾಡಬೇಕು ಬೇರೆಯವ್ರ ಜೊತೆ ಅಂದರೆ ಅದಕ್ಕೂ ಕೂಡ ತುಂಬಾ ಮುಖ್ಯವಾಗಿ ಈ ಒಂದು ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಬರೀ ಅದಷ್ಟೇ ಅಲ್ಲ, ನೀವೇನಾದರೂ ಹಣವನ್ನು ಸಾರಿ ಸೈಟ್ ಆಗಲಿ ಅಥವಾ ಬೇರೆ ಯಾವುದನ್ನಾದರೂ ಖರೀದಿ ಮಾಡಬೇಕು ಅಂದರೆ ಅಥವಾ ಮಾರಾಟ ಮಾಡಬೇಕಂದ್ರೆ ಅದಕ್ಕೂ ಕೂಡ ಇಲ್ಲಿ ಬಹುಮುಖ್ಯವಾಗಿ ಪ್ಯಾನ್ ಕಾರ್ಡ್ ಇಲ್ಲಿ ಬೇಕಾಗುತ್ತೆ. ಜೊತೆಗೆ ಯಾರಾದರೂ ಜಾಬ್ ಅಪ್ಲಿಕೇಶನ್ ಹಾಕ್ತಿದ್ದೆ ಅಥವಾ ಜಾಬ್ಗೆ ಹೋಗ್ತಾ ಇದ್ದರೆ ಅಲ್ಲೂ ಕೂಡ ಇಲ್ಲಿ ಮೊದಲನೇದಾಗಿ ಕೇಳುವಂಥದ್ದು ಪ್ಯಾನ್ ಕಾರ್ಡ್ ಒಂದೇ. ಸೊ ಪ್ಯಾನ್ ಕಾರ್ಡ್ ಇಲ್ಲ ಅಂತಂದರೆ ಯಾವ ಒಂದು ದುಡ್ಡಿನ ವ್ಯವಹಾರ ವ್ಯವಹಾರಗಳು ಆಗಲ್ಲ ಅಂತಲೇ ಹೇಳ್ಬೋದು. ದುಡ್ಡಿನ ವ್ಯವಹಾರಗಳಲ್ಲಿ ಅಂತಂದರೆ ಅದು ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದು ಪ್ಯಾನ್ ಕಾರ್ಡ್ ಅಂತಲೇ ಹೇಳ್ಬೋದು. ಹಾಗಾದರೆ ಏನಕ್ಕೆ ಮೊದಲನೇದಾಗಿ ಈ ಒಂದು ಆದೇಶ ತೊಗೊಂಬರ್ತಾ ಇದ್ದಾರೆ, ಇದರೊಂದು ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಸರ್ಕಾರದವರು.
ಏನಕ್ಕೆ ಇದು ದಿಢೀರಂತ ಕಾರಣ ಏನು ಅಂತೇಳಿ ಕೂಡ ನೀವು ಕೇಳ್ಬೋದು. ಅದಕ್ಕೆ ಏನು ಕಾರಣ ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಫಿನೆಕ್ಟ್ ಕಂಪನಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಗ್ರಾಹಕರ ಇಚ್ಛೆ ಇಲ್ಲದೆ, ಅಂದರೆ ಅವರ ಅವರಿಗೆ ಪರ್ಮಿಷನ್ ಇಲ್ಲದೆ ಅವರ ಒಂದು ಪ್ಯಾನ್ ಕಾರ್ಡ್ನ ಮನೋ ಮನ ಮನಸ್ಸಿಗೆ ಬಂದಂಗೆ ಬಳಸ್ಕೊಳ್ತಾ ಇದ್ದಾರೆ. ಸೊ ಅದರಿಂದ ಏನಾಗ್ತದೆ, ಆರ್ಥಿಕ ವಂಚನೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಈ ಒಂದು ಅಪ್ಡೇಟ್ನ ಮಾಡಿಸ್ಲೇಬೇಕು, ಇಲ್ಲ ಅಂತಂದರೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ನ ರದ್ದು ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ ಸರ್ಕಾರದವರು. ಈ ಒಂದು ಅಪ್ಡೇಟ್ನ ನೀವು ಮಾಡಿಸ್ಬೇಕು ಅಂದರೆ ನಿಮ್ಮ ಕೊನೆಯ ದಿನಾಂಕ ಬಂದುಬಿಟ್ಟು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ, ಅಂದರೆ ಈ ವರ್ಷದ ಒಳಗಡೆ ನೀವು ಇನ್ನು ಆಧಾರ್ ಕಾರ್ಡ್ಗೆ ನೀವು ಸಾರಿ ಪ್ಯಾನ್ ಕಾರ್ಡ್ಗೆ ನೀವು ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸ್ಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾಕೆಂದರೆ ಸಾಕಷ್ಟು ಬಾರಿ ಹೇಳಿದ್ದಾರೆ ಸರ್ಕಾರದವರು, ಆದರೆ ಯಾರೂ ಕೂಡ ಇದನ್ನು ಏನೋ ತಲೆಗೆ ಹಾಕ್ಕೊಳ್ದೆ ಅವ್ರವ್ರ ಮನಸ್ಸಿಗೆ ಬಂದಂಗೆ ಇದ್ದಾರೆ. ಹಾಗಿಬಿಟ್ಟು ಈ ಒಂದು ಕೆಲಸವನ್ನು ಯಾರೂ ಕೂಡ ಮಾಡ್ತಾ ಇಲ್ಲ. ಹಾಗಿಬಿಟ್ಟು ಅವರು ಖಡಕ್ಕಾಗಿ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು ಸರ್ಕಾರದವರು. ನೀವೇನಾದರೂ ಸಾರ್ವಜನಿಕರೆಲ್ಲರೂ ಕೂಡ ನೀವೇನಾದರೂ ಈ ಒಂದು ಕೆಲಸ ಮಾಡಲಿಲ್ಲ ಅಂದರೆ, ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿಲ್ಲ ಅಂತಂದರೆ ಖಂಡಿತವಾಗಲೂ ಕೂಡ ನಾವು ನಿಮ್ಮ ಒಂದು ಪ್ಯಾನ್ ಕಾರ್ಡ್ನ ನಾವು ರದ್ದು ಮಾಡ್ತೀವಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ. ಮಾಡಿಸಿಲ್ಲ ಅಂದರೆ ನಾವು ನಿಮ್ಮ ಒಂದು ಪ್ಯಾನ್ ಕಾರ್ಡ್ನ ಡಿಲೀಟ್ ಮಾಡ್ತೀವಿ, ರದ್ದು ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲರೂ ಕೂಡ ಈ ಒಂದು ನಿಯಮವನ್ನು ಪಾಲಿಸಲೇಬೇಕು, ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ವೇಳೆ ನೀವೇನಾದರೂ ಪಾಲಿಸಿಲ್ಲ ಅಂತಂದರೆ ಇಲ್ಲಿ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಿಮ್ಮ ಒಂದು ಪ್ಯಾನ್ ಕಾರ್ಡ್ನ ರದ್ದು ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಅಂತ ಹೇಳಿ ಕೂಡ ಅವರೇ ಸ್ವತಃ ಹೇಳ್ಕೊಂಡಿರೋವಂಥದ್ದು. ಸೊ ಎಲ್ಲರೂ ಕೂಡ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ನಾವು ಹೇಳ್ತಾ ಇದ್ವಿ, ಆದರೆ ಯಾರೂ ಕೂಡ ಈ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ಇದರಿಂದ ಆರ್ಥಿಕ ವಂಚನೆ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ಸಾರ್ವಜನಿಕರಿಗೆ ಇಷ್ಟು ಸರಿ ಹೇಳಿದ್ರು ಕೂಡ ಈ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ಹಾಗಾಗಿಬಿಟ್ಟು ನಾವು ಡಿಸೆಂಬರ್ ಮೂವತ್ತೊಂದು ಮೂವತ್ತೊಂದನೇ ತಾರೀಕು ಒಳಗಡೆ, ಅಂದರೆ ಇದೇ ವರ್ಷದ ಒಳಗಡೆ ಯಾರಾದರೂ ಮಾಡಿಸಿಲ್ಲ ಅಂತಂದರೆ ಖಂಡಿತವಾಗ್ಲೂ ಕೂಡ ನಾವು ಪ್ಯಾನ್ ಕಾರ್ಡ್ನ ರದ್ದು ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಈಗ ನೀವು ಕೇಳ್ಬೋದು, ರದ್ದು ಮಾಡಿದ್ರೆ ಮಾಡಲಿ ಬಿಡಿ, ನಮಗೇನಿದಿಲ್ಲ ಅಂಥೇಳಿ. ಸೊ ರದ್ದು ಮಾಡಿದ್ರು ಅಂತಂದರೆ ನಿಮ್ಗೇನಾದರೂ ಆಮೇಲೆ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ ಅಂದರೆ ನೀವು ದಂಡ ಕಟ್ಟಿಬಿಟ್ಟು ನೀವು ಪ್ಯಾನ್ ಕಾರ್ಡ್ನ ತಗೋಬೇಕಾಗತ್ತೆ. ಇಲ್ಲ ನಾವು ಹೊಸ ಪ್ಯಾನ್ ಕಾರ್ಡ್ನ ಮಾಡಿಸ್ಕೊಳ್ತೀವಿ ಅಂದರೆ ಅದಕ್ಕೂ ಕೂಡ ಅವಕಾಶ ಇದೆ. ಆದರೆ ಪ್ಯಾನ್ ಕಾರ್ಡಲ್ಲಿ ಯಾವುದೇ ರೀತಿಯ ನಿಮ್ಗೆ ಏನು ಸೌಲಭ್ಯಗಳು ಸಿಗ್ತಾಯಿತ್ತು, ರಿಯಾಯಿತಿಗಳು ಸಿಗ್ತಾಯಿತ್ತು, ಅದು ಯಾವುದೂ ಕೂಡ ನಿಮಗೆ ಸಿಗಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ನೀವೇನಾದರೂ ಈ ತಿಂಗಳು ಒಳಗಡೆ ಸಾರಿ ಈ ವರ್ಷದ ಒಳಗಡೆ ನೀವು ಪ್ಯಾನ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ ನೀವು ಹಲವು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅಂತಲೂ ಕೂಡ ಇಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ ಸರ್ಕಾರದವರು. ಇದಿಷ್ಟು ಪ್ಯಾನ್ ಕಾರ್ಡ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಈಗ ನೀವು ಕೇಳ್ಬೋದು, ನಾವು ಎಲ್ಲಿ ಹೋಗ್ಬಿಟ್ಟು ಅಪ್ಡೇಟ್ನ ಮಾಡಿಸ್ಬೇಕು ಅಂಥೇಳಿ. ಸೊ ನೀವು ಸೈಬರ್ ಸೆಂಟರ್ಗಳಿಗಾದರೂ ಹೋಗ್ಬೋದು, ಅಥವಾ ನಿಮ್ಮ ಮನೆಗಳಲ್ಲಿ ನಿಮ್ಮ ಹತ್ರನೇ ಲ್ಯಾಪ್ಟಾಪ್ ಇತ್ತಂದರೆ ಅಲ್ಲೂ ಕೂಡ ನೀವು ಮಾಡ್ಬೋದು. ಸೊ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇತ್ತಂದರೆ ನೀವು ಏನು ಆದಾಯ ತೆರಿಗೆ ವೆಬ್ಸೈಟ್ ಇರುತ್ತಲ್ಲ, ಇನ್ಕಮ್ ಟ್ಯಾಕ್ಸ್ ವೆಬ್ಸೈಟ್ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ಭೇಟಿಯನ್ನು ಕೊಡಬೇಕಾಗತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ಕೊಟ್ಟಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ ಜೊತೆಗೆ ರೇಷನ್ ಸಾರಿ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಒಂದು ಪ್ಯಾನ್ ಕಾರ್ಡ್ನ ಕೊಟ್ಬಿಟ್ಟು ಅಲ್ಲಿ ಕೇಳ್ತಾರೆ ನಿಮ್ಮ ಒಂದು ಸಂಖ್ಯೆಗಳ ನೇಮ್ನ. ಆ ಒಂದು ಎರಡರಲ್ಲೂ ಕೂಡ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಬೇಕಾಗತ್ತೆ. ಹಾಕಾದ್ಮೇಲೆ ನಿಮಗೆ ಒ ಟಿ ಪಿ ಕೂಡ ಕೇಳುತ್ತೆ. ಅದರಿಂದ ನಿಮ್ಮ ಒಂದು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಅಂತ ಹೇಳಿ ಕೂಡ ಗೊತ್ತಾಗುತ್ತೆ. ಸೊ ಅದ್ರ ಮೇಲೆ ಕೂಡ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ, ನಿಮ್ಮ ನೀವು ಲಿಂಕ್ ಆಗಿದೆ ಅಂತಲೂ ಕೂಡ ನಿಮಗೆ ಮೆಸೇಜ್ ಮುಖಾಂತರ ಕೂಡ ನೋಟಿಫಿಕೇಷನ್ ಬರುತ್ತೆ. ಈ ರೀತಿಯಾಗಾದರೂ ನೀವು ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಇಲ್ಲ ನಾವು ಸೈಬರ್ ಸೆಂಟರ್ಗಳಿಗೆ ಹೋಗ್ತೀವಿ, ನಮ್ಗೆ ಮಾಡೋದಕ್ಕಾಗಲ್ಲ ಅಂದರೆ ಆ ಒಂದು ಕೆಲಸವನ್ನು ಕೂಡ ನೀವು ಮಾಡ್ಬೋದು. ಸೊ ಇದಿಷ್ಟು ಪ್ಯಾನ್ ಕಾರ್ಡ್ ವಿಚಾರ ಅಂತಲೇ ಹೇಳ್ಬೋದು. ಸೊ ಪ್ಯಾನ್ ಕಾರ್ಡ್ ಬಳಸ್ತಿರೋರಂತೆಲ್ಲರೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ, ಈ ಒಂದು ಅಪ್ಡೇಟ್ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗಲೂ ಕೂಡ ನಾನು ಅದನ್ನು ಮುಂದಿನ ವಿಡಿಯೋ ಮಾಡಿ ತಿಳಿಸ್ತೀನಿ. ಆ್ಯಂಡ್ ಮರೀದೆ ಪ್ಯಾನ್ ಕಾರ್ಡ್ ಬಳಸ್ತಿರೋವಂಥವ್ರೆಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಅಪ್ಲೈ ಅಪ್ಡೇಟ್ನ ಮಾಡಿಸ್ಕೋಬೇಕು ಅಂತೇಳಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ.